ನಿಮ್ಮನ್ನು ನಾನಾ ಬಾರಿ ಸೋಲಿಸಬಹುದು, ಆದರೆ ನಿನ್ನ ಶ್ರಮವನ್ನು ಯಾರೂ ಗೆಲ್ಲಲಾಗದು. You may be defeated many times, but your effort can never be defeated.
ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ.
ಸೋಲನ್ನು ಒಪ್ಪಿಕೊಳ್ಳುವುದು ಶ್ರೇಷ್ಠ, ಆದರೆ ಅದರಿಂದ ಪಾಠ ಕಲಿಯುವುದು ಇನ್ನಷ್ಟು ಶ್ರೇಷ್ಠ. Accepting failure is great, but learning from it is even greater. ಸಮಯದ ಮೌಲ್ಯ ಅರಿತು ದುಡಿಯುವುದೇ ನಿನ್ನ ಗೆಲುವಿನ ಕೀಲಿ. Value your time and work hard. That's the key to success. ತೊಡಕುಗಳನ್ನು ಮುರಿದು ಮುನ್ನಡೆಯಿರಿ. ನಿಮ್ಮ ಸಾಧನೆಯ ಹೊಳಪು ಜಗತ್ತಿಗೆ ಬೇಕಾಗಿದೆ. Break through obstacles and shine. The world needs your light. ಜೀವನದಲ್ಲಿ ಗೆಲುವು ಒಂದು ಗುರಿಯಲ್ಲ, ಅದು ಒಂದು ಪ್ರಯಾಣ. Success is not a destination, it's a journey. ಸಣ್ಣ ಸಣ್ಣ ಹೆಜ್ಜೆಗಳು ದೊಡ್ಡ ಸಾಧನೆಗಳಿಗೆ ದಾರಿ ತೋರಿಸುತ್ತವೆ. Small steps lead to great achievements. ಗೆಲುವು ಸಾಧಿಸಲು ಮೊದಲು ನಿನ್ನನ್ನು ನೀನೇ ನಂಬು. To achieve victory, first believe in yourself. ಮುನ್ನಡೆಯುವವರು ಪರಾಕ್ರಮಶಾಲಿಗಳು, ಹಿಂದೆ ಬೀಳುವವರು ಭಯಪಡುವವರು. Those who move ahead are warriors. Those who retreat are fearful. ಯೋಚನೆ ಸರಿಯಾಗಿದ್ದು ಬದಲಾದರೆ ಜೀವನ ಬದಲಾಗುತ್ತದೆ. Change your thoughts and your life will change. ನೀನಿಲ್ಲದೆ ಈ ಜಗತ್ತು ಸಂಪೂರ್ಣವಲ್ಲ. ನಿನ್ನ ಪಾತ್ರ ಮುಖ್ಯ. The world is incomplete without you. Your role is important. ಪ್ರಯತ್ನವಿಲ್ಲದೆ ಯಾವುದರ ಸಾಧ್ಯತೆಯೂ ಇಲ್ಲ. Without any effort, nothing is possible. ಹಿಂದೆ ನೋಡುವುದು ನಿನ್ನ ಗುರಿಯನ್ನು ಹಿಮ್ಮೆಟ್ಟಿಸುತ್ತದೆ. ಸದಾ ಮುನ್ನುಗ್ಗು. Always move forward. Looking back holds you back from your goal. ನಿನ್ನ ಕನಸುಗಳನ್ನು ಪೂರೈಸಲು ಕೆಲಸ ಮಾಡು, ಅವು ನಿನ್ನನ್ನು ಬದಲಾಯಿಸುತ್ತವೆ. Push yourself to achieve your dreams. They will transform you. ನಮ್ಮ ಕನಸುಗಳ ಹಿಂದೆ ಓಡೋಣ, ಯಶಸ್ಸು ತಾನಾಗಿಯೇ ಬರುವುದು. Chase your dreams and success will follow.
ನಿನ್ನ ಗುರಿಯತ್ತ ಸಾಗುವ ಪ್ರತಿಯೊಂದು ಹೆಜ್ಜೆಯೂ ಮಹತ್ವದ್ದು. Every step toward your goal is significant. ಸಾಧನೆಗೆ ಒಂದು ಸೀಮಿತ ದಾರಿ ಇಲ್ಲ. ಪ್ರತಿಯೊಬ್ಬರ ಪಥ ಬೇರೆ ಬೇರೆ. There is no single path to success. Everyone's journey is unique. ನಿನ್ನ ನಂಬಿಕೆಯು ನಿನ್ನ ದಾರಿಯನ್ನು ಪ್ರಕಾಶಿಸುತ್ತದೆ. Your belief lights up your path.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ.